ಹದಿನಾಲ್ಕು ದಿನಗಳಿಂದಲೂ ಕೂಡ ಹಾಸನಾಂಬೆ ಈಗ ದರ್ಶನವನ್ನ ನೀಡ್ತಾ ಇದ್ದಾರೆ. ಇವತ್ತು ಸಾರ್ವಜನಿಕ ದರ್ಶನಕ್ಕೆ ಕೊನೆ ದಿನ. ಸಾಗರದಂತೆ ಅಮ್ಮನವರ ದರ್ಶನಕ್ಕೆ ಭಕ್ತಗಣ ಆಗಮಿಸ್ತಾ ಇದೆ. ರಾಜಕಾರಣಿಗಳು, ಅದರ ಜೊತೆಯಲ್ಲಿ ಸೆಲೆಬ್ರಿಟಿಗಳು, ಸಿನಿಮಾ ರಂಗ ಆಗಿರ್ಬೋದು, ಇನ್ನಿತರ ರಂಗದವರು ಎಲ್ಲರೂ ಕೂಡ ಹಾಸನಾಂಬೆಯ ದರ್ಶನವನ್ನ ಪಡೆದಿದ್ದಾರೆ. ನಟ ಧ್ರುವಸರ್ಜಾ, ನಟಿ ಮಿಲನಾ ನಾಗರಾಜ್ ಅವರು ಕೂಡ ದರ್ಶನವನ್ನ ಪಡೆದ್ರು. ಒಂದ್ ಕಡೆ ಮಳೆ, ಆ ಮಳೆಯ ನಡುವೆ ಭಕ್ತರಿಂದ ಅಮ್ಮನವರ ದರ್ಶನ. ಹಾಸನಾಂಬೆ ದರ್ಶನಕ್ಕೆ ಸುಮಾರು ಆರು ಕಿಲೋಮೀಟರ್ ವರೆಗೂ ಕೂಡ ಸರತಿ ಸಾಲಲ್ಲಿ ನಿಂತಿದ್ದಾರೆ. ಇವತ್ತು ಸಾರ್ವಜನಿಕ ದರ್ಶನ ಕೊನೆ ದಿನ. ಅದರಲ್ಲೂ ಹಾಸನದ ಅನೇಕರು ಇವತ್ತು ದರ್ಶನವನ್ನ ಪಡೀತಾರೆ. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಿಂದ ಟೆಂಪಲ್ ವರೆಗೂ ಕೂಡ, ದೇವಸ್ಥಾನದವರೆಗೂ ಕೂಡ ಸರತಿ ಸಾಲಿದೆ, ಕ್ಯೂ ಇದೆ. ಮಧ್ಯರಾತ್ರಿಯಿಂದ ನಿಂತಿದ್ದಾರೆ ಸರತಿ ಸಾಲಲ್ಲಿ. ಸಾಮಾನ್ಯವಾಗಿ ಒಂದು ಆರರಿಂದ ಏಳು ಗಂಟೆ ಆಗತ್ತೆ ನಾರ್ಮಲ್ ಕ್ಯೂ ಇದ್ರೆ, ನಾರ್ಮಲ್ ಆಗಿ ದರ್ಶನ ಪಡೆಯುವಂತಹ ಸಂದರ್ಭದಲ್ಲಿ. ಈವರೆಗೂ ಕೂಡ ಇಪ್ಪತ್ಮೂರು ಲಕ್ಷ ಭಕ್ತರು ದರ್ಶನ ಪಡೆದಿರೋದು. ನಟ ಧ್ರುವಸರ್ಜಾ ಕೂಡ ಆಗಮಿಸಿದ್ರು, ಅವರು ಕೂಡ ದರ್ಶನವನ್ನ ಪಡೆದ್ರು, ಆಶೀರ್ವಾದವನ್ನ ಪಡೆದ್ರು ತಾಯಿಯಿಂದ. ಅನೇಕ ರಾಜಕಾರಣಿಗಳು ಈಗಾಗಲೇ ಸಿಎಂ ಹಾಗೂ ಡಿ ಕೆ she ಆದಿಯಾಗಿ ಅನೇಕರು ಈಗಾಗಲೇ ದರ್ಶನವನ್ನ ಪಡೆದಿದ್ದಾರೆ. ಇನ್ನು ಮಿಲನಾ ನಾಗರಾಜ್ ಕೂಡ ಹಾಸನಾಂಬೆಯ ದರ್ಶನವನ್ನ ಪಡೆದಿರೋದು. ಸಾರ್ವಜನಿಕ ದರ್ಶನಕ್ಕೆ ಇವತ್ತು ಕೊನೆಯ ದಿನ, ಏಳು ಗಂಟೆಯವರೆಗೂ ಕೂಡ ಸಾರ್ವಜನಿಕ ದರ್ಶನ ಇರುತ್ತೆ. ಆ ನಂತರದಲ್ಲಿ ಸಾರ್ವಜನಿಕ ದರ್ಶನ ಇರೋದಿಲ್ಲ. ನಾಳೆ ಕೊನೆಯ ದಿನ.
ದೇವಸ್ಥಾನಕ್ಕೆ ಬಂದಿದ್ದೆ, ತುಂಬಾನೇ ಖುಷಿ ಆಯ್ತು. ಆ ತಾಯಿ ಸನ್ನಿಧಿಯಲ್ಲಿ ನಿಂತ್ಕೊಂಡಾಗ ತುಂಬಾನೇ ಒಂದು ಪಾಸಿಟಿವ್ ವೈಬ್ಸ್ ಇತ್ತು. ತುಂಬಾ ಇತಿಹಾಸ ಇರುವಂತ ಒಂದು ಪುಣ್ಯಕ್ಷೇತ್ರ ಇದು. ಆ ತಾಯಿ ಕೃಪೆ ಎಲ್ರ ಮೇಲೂ ಇರ್ಲಿ. ಇವತ್ತು ನಾನು ನಮ್ಮ ತಂದೆ ಮತ್ತೆ ಫ್ರೆಂಡ್ಸ್ ಒಟ್ಟಿಗೆ ಬಂದಿದ್ದೆ ಸರ್. ಎಲ್ರಿಗೂ ಒಳ್ಳೇದಾಗ್ಲಿ. Thank you so much. ಅದೇ ತುಂಬಾ ಆರ್ಗನೈಸ್ಡ್ ಆಗಿದೆ, ಎಲ್ರಿಗೂ ಅನುಕೂಲ ಆಗಂಗಿದೆ. ಸೊ ಖುಷಿ ಆಯ್ತು. ನಾನು ನಮ್ಮ ತಂದೆ ಬಂದಿದ್ವಿ, ಮತ್ತೆ ಸ್ನೇಹಿತರೊಟ್ಟಿಗೆ ಬಂದಿದ್ವಿ. ಹ್ಮ್ ಹೌದೌದೌದು, ಇವತ್ತು ಕೊನೆ ದಿವಸ ನಾವು ಬಂದಿದ್ದು. ಆ ತಾಯಿ ದರ್ಶನ ಆಯ್ತು, ತುಂಬಾನೇ ಖುಷಿ ಆಯ್ತು. ದೇವಸ್ಥಾನಕ್ಕೆ ಬಂದಿದ್ದೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಖುಷ್ವಂತ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಖುಷ್ವಂತ್, ಸಾಮಾನ್ಯ ದಿನಗಳಲ್ಲೇ ಒಂದ್ ಆರರಿಂದ ಏಳು ಗಂಟೆ ಆಗ್ತಾ ಇತ್ತು ದರ್ಶನಕ್ಕೆ, ಈಗ ಮಧ್ಯರಾತ್ರಿಯಿಂದ ನಿಂತಿದ್ದಾರೆ ಸಾರ್ವಜನಿಕರು. ದರ್ಶನ ಆಯ್ತಾ ಅಥವಾ ಇನ್ನು ಎಷ್ಟು ಹೊತ್ತಾಗುತ್ತೆ, ಯಾರೆಲ್ಲ ಆಗಮಿಸುವಂತ ನಿರೀಕ್ಷೆ ಇದೆ ಇವತ್ತು, ಏನೇನ್ ಡೀಟೇಲ್ಸ್ ಇದೆ ಖುಷ್ವಂತ್?
ಹದಿನಾಲ್ಕು ದಿನಗಳಿಂದಲೂ ಕೂಡ ಹಾಸನಾಂಬೆ ಈಗ ದರ್ಶನವನ್ನ ನೀಡ್ತಾ ಇದ್ದಾರೆ. ಇವತ್ತು ಸಾರ್ವಜನಿಕ ದರ್ಶನಕ್ಕೆ ಕೊನೆ ದಿನ. ಸಾಗರದಂತೆ ಅಮ್ಮನವರ ದರ್ಶನಕ್ಕೆ ಭಕ್ತಗಣ ಆಗಮಿಸ್ತಾ ಇದೆ. ರಾಜಕಾರಣಿಗಳು, ಅದರ ಜೊತೆಯಲ್ಲಿ ಸೆಲೆಬ್ರಿಟಿಗಳು, ಸಿನಿಮಾ ರಂಗ ಆಗಿರ್ಬೋದು, ಇನ್ನಿತರ ರಂಗದವರು ಎಲ್ಲರೂ ಕೂಡ ಹಾಸನಾಂಬೆಯ ದರ್ಶನವನ್ನ ಪಡೆದಿದ್ದಾರೆ. ನಟ ಧ್ರುವಸರ್ಜಾ, ನಟಿ ಮಿಲನಾ ನಾಗರಾಜ್ ಅವರು ಕೂಡ ದರ್ಶನವನ್ನ ಪಡೆದ್ರು. ಒಂದ್ ಕಡೆ ಮಳೆ, ಆ ಮಳೆಯ ನಡುವೆ ಭಕ್ತರಿಂದ ಅಮ್ಮನವರ ದರ್ಶನ. ಹಾಸನಾಂಬೆ ದರ್ಶನಕ್ಕೆ ಸುಮಾರು ಆರು ಕಿಲೋಮೀಟರ್ ವರೆಗೂ ಕೂಡ ಸರತಿ ಸಾಲಲ್ಲಿ ನಿಂತಿದ್ದಾರೆ. ಇವತ್ತು ಸಾರ್ವಜನಿಕ ದರ್ಶನ ಕೊನೆ ದಿನ. ಅದರಲ್ಲೂ ಹಾಸನದ ಅನೇಕರು ಇವತ್ತು ದರ್ಶನವನ್ನ ಪಡೀತಾರೆ. K S R T C bus ನಿಲ್ದಾಣದಿಂದ ಟೆಂಪಲ್ ವರೆಗೂ ಕೂಡ, ದೇವಸ್ಥಾನದವರೆಗೂ ಕೂಡ ಸರತಿ ಸಾಲಿದೆ, ಕ್ಯೂ ಇದೆ. ಮಧ್ಯರಾತ್ರಿಯಿಂದ ನಿಂತಿದ್ದಾರೆ ಸರತಿ ಸಾಲಲ್ಲಿ. ಸಾಮಾನ್ಯವಾಗಿ ಒಂದು ಆರರಿಂದ ಏಳು ಗಂಟೆ ಆಗತ್ತೆ ನಾರ್ಮಲ್ ಕ್ಯೂ ಇದ್ರೆ, ನಾರ್ಮಲ್ ಆಗಿ ದರ್ಶನ ಪಡೆಯುವಂತಹ ಸಂದರ್ಭದಲ್ಲಿ. ಈವರೆಗೂ ಕೂಡ ಇಪ್ಪತ್ಮೂರು ಲಕ್ಷ ಭಕ್ತರು ದರ್ಶನ ಪಡೆದಿರೋದು. ನಟ ಧ್ರುವಸರ್ಜಾ ಕೂಡ ಆಗಮಿಸಿದ್ರು, ಅವರು ಕೂಡ ದರ್ಶನವನ್ನ ಪಡೆದ್ರು, ಆಶೀರ್ವಾದವನ್ನ ಪಡೆದ್ರು ತಾಯಿಯಿಂದ. ಅನೇಕ ರಾಜಕಾರಣಿಗಳು ಈಗಾಗಲೇ ಸಿಎಂ ಹಾಗೂ ಡಿ ಕೆ she ಆದಿಯಾಗಿ ಅನೇಕರು ಈಗಾಗಲೇ ದರ್ಶನವನ್ನ ಪಡೆದಿದ್ದಾರೆ. ಇನ್ನು ಮಿಲನಾ ನಾಗರಾಜ್ ಕೂಡ ಹಾಸನಾಂಬೆಯ ದರ್ಶನವನ್ನ ಪಡೆದಿರೋದು. ಸಾರ್ವಜನಿಕ ದರ್ಶನಕ್ಕೆ ಇವತ್ತು ಕೊನೆಯ ದಿನ, ಏಳು ಗಂಟೆಯವರೆಗೂ ಕೂಡ ಸಾರ್ವಜನಿಕ ದರ್ಶನ ಇರುತ್ತೆ. ಆ ನಂತರದಲ್ಲಿ ಸಾರ್ವಜನಿಕ ದರ್ಶನ ಇರೋದಿಲ್ಲ. ನಾಳೆ ಕೊನೆಯ ದಿನ.
ದೇವಸ್ಥಾನಕ್ಕೆ ಬಂದಿದ್ದೆ, ತುಂಬಾನೇ ಖುಷಿ ಆಯ್ತು. ಆ ತಾಯಿ ಸನ್ನಿಧಿಯಲ್ಲಿ ನಿಂತ್ಕೊಂಡಾಗ ತುಂಬಾನೇ ಒಂದು ಪಾಸಿಟಿವ್ ವೈಬ್ಸ್ ಇತ್ತು. ತುಂಬಾ ಇತಿಹಾಸ ಇರುವಂತ ಒಂದು ಪುಣ್ಯಕ್ಷೇತ್ರ ಇದು. ಆ ತಾಯಿ ಕೃಪೆ ಎಲ್ರ ಮೇಲೂ ಇರ್ಲಿ. ಇವತ್ತು ನಾನು ನಮ್ಮ ತಂದೆ ಮತ್ತೆ ಫ್ರೆಂಡ್ಸ್ ಒಟ್ಟಿಗೆ ಬಂದಿದ್ದೆ ಸರ್. ಎಲ್ರಿಗೂ ಒಳ್ಳೇದಾಗ್ಲಿ. Thank you so much. ಅದೇ ತುಂಬಾ ಆರ್ಗನೈಸ್ಡ್ ಆಗಿದೆ, ಎಲ್ರಿಗೂ ಅನುಕೂಲ ಆಗಂಗಿದೆ. ಸೊ ಖುಷಿ ಆಯ್ತು. ನಾನು ನಮ್ಮ ತಂದೆ ಬಂದಿದ್ವಿ, ಮತ್ತೆ ಸ್ನೇಹಿತರೊಟ್ಟಿಗೆ ಬಂದಿದ್ವಿ. ಹ್ಮ್ ಹೌದೌದು ಹೌದು, ಇವತ್ತು ಕೊನೆ ದಿವಸ ನಾವು ಬಂದಿದ್ದಿದ್ದು. ಆ ತಾಯಿ ದರ್ಶನ ಆಯ್ತು, ತುಂಬಾನೇ ಖುಷಿ ಆಯ್ತು. ದೇವಸ್ಥಾನಕ್ಕೆ ಬಂದಿದ್ದು.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಖುಷ್ವಂತ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಖುಷ್ವಂತ್, ಸಾಮಾನ್ಯ ದಿನಗಳಲ್ಲೇ ಒಂದ್ ಆರರಿಂದ ಏಳು ಗಂಟೆ ಆಗ್ತಾ ಇತ್ತು ದರ್ಶನಕ್ಕೆ, ಈಗ ಮಧ್ಯರಾತ್ರಿಯಿಂದ ನಿಂತಿದ್ದಾರೆ ಸಾರ್ವಜನಿಕರು. ದರ್ಶನ ಆಯ್ತಾ ಅಥವಾ ಇನ್ನು ಎಷ್ಟು ಹೊತ್ತಾಗುತ್ತೆ? ಯಾರೆಲ್ಲ ಆಗಮಿಸುವಂತ ನಿರೀಕ್ಷೆ ಇದೆ ಇವತ್ತು? ಏನೇನ್ ಡೀಟೇಲ್ಸ್ ಇದೆ ಖುಷ್ವಂತ್?
ಹದಿನಾಲ್ಕು ದಿನಗಳಿಂದಲೂ ಕೂಡ ಹಾಸನಾಂಬೆ ಈಗ ದರ್ಶನವನ್ನ ನೀಡ್ತಾ ಇದ್ದಾರೆ. ಇವತ್ತು ಸಾರ್ವಜನಿಕ ದರ್ಶನಕ್ಕೆ ಕೊನೆ ದಿನ. ಸಾಗರದಂತೆ ಅಮ್ಮನವರ ದರ್ಶನಕ್ಕೆ ಭಕ್ತಗಣ ಆಗಮಿಸ್ತಾ ಇದೆ. ರಾಜಕಾರಣಿಗಳು, ಅದರ ಜೊತೆಯಲ್ಲಿ ಸೆಲೆಬ್ರಿಟಿಗಳು, ಸಿನಿಮಾ ರಂಗ ಆಗಿರ್ಬೋದು, ಇನ್ನಿತರ ರಂಗದವರು ಎಲ್ಲರೂ ಕೂಡ ಹಾಸನಾಂಬೆಯ ದರ್ಶನವನ್ನ ಪಡೆದಿದ್ದಾರೆ. ನಟ ಧ್ರುವಸರ್ಜಾ, ನಟಿ ಮಿಲನಾ ನಾಗರಾಜ್ ಅವರು ಕೂಡ ದರ್ಶನವನ್ನ ಪಡೆದ್ರು. ಒಂದ್ ಕಡೆ ಮಳೆ, ಆ ಮಳೆಯ ನಡುವೆ ಭಕ್ತರಿಂದ ಅಮ್ಮನವರ ದರ್ಶನ. ಹಾಸನಾಂಬೆ ದರ್ಶನಕ್ಕೆ ಸುಮಾರು ಆರು ಕಿಲೋಮೀಟರ್ ವರೆಗೂ ಕೂಡ ಸರತಿ ಸಾಲಲ್ಲಿ ನಿಂತಿದ್ದಾರೆ. ಇವತ್ತು ಸಾರ್ವಜನಿಕ ದರ್ಶನ ಕೊನೆ ದಿನ. ಅದರಲ್ಲೂ ಹಾಸನದ ಅನೇಕರು ಇವತ್ತು ದರ್ಶನವನ್ನ ಪಡೀತಾರೆ. K S R T C bus ನಿಲ್ದಾಣದಿಂದ ಟೆಂಪಲ್ ವರೆಗೂ ಕೂಡ, ದೇವಸ್ಥಾನದವರೆಗೂ ಕೂಡ ಸರತಿ ಸಾಲಿದೆ, ಕ್ಯೂ ಇದೆ. ಮಧ್ಯರಾತ್ರಿಯಿಂದ ನಿಂತಿದ್ದಾರೆ ಸರತಿ ಸಾಲಲ್ಲಿ. ಸಾಮಾನ್ಯವಾಗಿ ಒಂದು ಆರರಿಂದ ಏಳು ಗಂಟೆ ಆಗತ್ತೆ ನಾರ್ಮಲ್ ಕ್ಯೂ ಇದ್ರೆ, ನಾರ್ಮಲ್ ಆಗಿ ದರ್ಶನ ಪಡೆಯುವಂತಹ ಸಂದರ್ಭದಲ್ಲಿ. ಈವರೆಗೂ ಕೂಡ ಇಪ್ಪತ್ಮೂರು ಲಕ್ಷ ಭಕ್ತರು ದರ್ಶನ ಪಡೆದಿರೋದು. ನಟ ಧ್ರುವಸರ್ಜಾ ಕೂಡ ಆಗಮಿಸಿದ್ರು, ಅವರು ಕೂಡ ದರ್ಶನವನ್ನ ಪಡೆದ್ರು, ಆಶೀರ್ವಾದವನ್ನ ಪಡೆದ್ರು ತಾಯಿಯಿಂದ. ಅನೇಕ ರಾಜಕಾರಣಿಗಳು ಈಗಾಗಲೇ ಸಿಎಂ ಹಾಗೂ ಡಿ ಕೆ she ಆದಿಯಾಗಿ ಅನೇಕರು ಈಗಾಗಲೇ ದರ್ಶನವನ್ನ ಪಡೆದಿದ್ದಾರೆ. ಇನ್ನು ಮಿಲನಾ ನಾಗರಾಜ್ ಕೂಡ ಹಾಸನಾಂಬೆಯ ದರ್ಶನವನ್ನ ಪಡೆದಿರೋದು. ಸಾರ್ವಜನಿಕ ದರ್ಶನಕ್ಕೆ ಇವತ್ತು ಕೊನೆಯ ದಿನ, ಏಳು ಗಂಟೆಯವರೆಗೂ ಕೂಡ ಸಾರ್ವಜನಿಕ ದರ್ಶನ ಇರುತ್ತೆ. ಆ ನಂತರದಲ್ಲಿ ಸಾರ್ವಜನಿಕ ದರ್ಶನ ಇರೋದಿಲ್ಲ. ನಾಳೆ ಕೊನೆಯ ದಿನ.
ದೇವಸ್ಥಾನಕ್ಕೆ ಬಂದಿದ್ದೆ, ತುಂಬಾನೇ ಖುಷಿ ಆಯ್ತು. ಆ ತಾಯಿ ಸನ್ನಿಧಿಯಲ್ಲಿ ನಿಂತ್ಕೊಂಡಾಗ ತುಂಬಾನೇ ಒಂದು ಪಾಸಿಟಿವ್ ವೈಬ್ಸ್ ಇತ್ತು. ತುಂಬಾ ಇತಿಹಾಸ ಇರುವಂತ ಒಂದು ಪುಣ್ಯಕ್ಷೇತ್ರ ಇದು. ಆ ತಾಯಿ ಕೃಪೆ ಎಲ್ರ ಮೇಲೂ ಇರ್ಲಿ. ಇವತ್ತು ನಾನು ನಮ್ಮ ತಂದೆ ಮತ್ತೆ ಫ್ರೆಂಡ್ಸ್ ಒಟ್ಟಿಗೆ ಬಂದಿದ್ದೆ ಸರ್. ಎಲ್ರಿಗೂ ಒಳ್ಳೇದಾಗ್ಲಿ. Thank you so much. ಅದೇ ತುಂಬಾ ಆರ್ಗನೈಸ್ಡ್ ಆಗಿದೆ, ಎಲ್ರಿಗೂ ಅನುಕೂಲ ಆಗಂಗಿದೆ. ಸೊ ಖುಷಿ ಆಯ್ತು. ನಾನು ನಮ್ಮ ತಂದೆ ಬಂದಿದ್ವಿ, ಮತ್ತೆ ಸ್ನೇಹಿತರೊಟ್ಟಿಗೆ ಬಂದಿದ್ವಿ. ಹ್ಮ್ ಹೌದೌದೌದು, ಇವತ್ತು ಕೊನೆ ದಿವಸ ನಾವು ಬಂದಿದ್ದು. ಆ ತಾಯಿ ದರ್ಶನ ಆಯ್ತು, ತುಂಬಾನೇ ಖುಷಿ ಆಯ್ತು. ದೇವಸ್ಥಾನಕ್ಕೆ ಬಂದಿದ್ದು.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಖುಷ್ವಂತ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಖುಷ್ವಂತ, ಸಾಮಾನ್ಯ ದಿನಗಳಲ್ಲೇ ಒಂದ್ ಆರರಿಂದ ಏಳು ಗಂಟೆ ಆಗ್ತಾ ಇತ್ತು ದರ್ಶನಕ್ಕೆ, ಈಗ ಮಧ್ಯರಾತ್ರಿಯಿಂದ ನಿಂತಿದ್ದಾರೆ ಸಾರ್ವಜನಿಕರು. ದರ್ಶನ ಆಯ್ತಾ ಅಥವಾ ಇನ್ನು ಎಷ್ಟು ಹೊತ್ತಾಗತ್ತೆ? ಯಾರೆಲ್ಲ ಆಗಮಿಸುವಂತ ನಿರೀಕ್ಷೆ ಇದೆ ಇವತ್ತು? ಏನೇನ್ ಡೀಟೇಲ್ಸ್ ಇದೆ ಖುಷ್ವಂತ್?